ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಬುಧವಾರ ಇಪ್ಪತ್ತೆರಡನೇ ತಾರೀಕು ನಾಲ್ಕು ಪ್ರಮುಖ ಬೆಳವಣಿಗೆಗಳಾಗಿದ್ದಾವೆ. ಒಂದೊಂದಾಗಿ ಅದನ್ನು ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ಅರವಿಂದ್ ಕೇಜ್ರಿವಾಲ್, ಯಾರಿಗೆ ಆಸ್ಕರ್ ಅವಾರ್ಡ್ ಕೊಡಬೇಕು ನಟನೆಗೆ, ಅದಕ್ಕಿಂತ ಅಭೂತಪೂರ್ವವಾಗಿ ಅಮೋಘವಾಗಿ ನಟಿಸಬಲ್ಲಂಥ ವ್ಯಕ್ತಿ, ಅಂಥ ವ್ಯಕ್ತಿ ಹೊಸದೊಂದು ಪ್ರಹಸನವನ್ನು ಪ್ರಾರಂಭ ಮಾಡಿದ್ದಾರೆ. ಸಹಾನುಭೂತಿ ಗಿಟ್ಟಿಸುವಲ್ಲಿ, ಕರುಣೆಯನ್ನು ಗಿಟ್ಟಿಸುವುದರಲ್ಲಿ ಇವರಿಗಿಂತ ಮಿಗಿಲಾದವರು ಇನ್ನೊಬ್ಬರಿಲ್ಲ ಅನ್ನುವುದು ಈ ಪ್ರಕರಣದಿಂದ ಸ್ಪಷ್ಟ ಆಗತ್ತೆ. ಏನಂತ ಹೇಳ್ತಾರೆ ಅವರು? ದಿಲ್ಲಿ ಪೊಲೀಸರು ನನ್ನ ಅನಾರೋಗ್ಯ ಪೀಡಿತ ತಂದೆ ತಾಯಿಯನ್ನ ಇನ್ನಿಲ್ಲದ ಹಾಗೆ ಅವರಿಗೆ ಕಿರುಕುಳವನ್ನು ಕೊಡ್ತಾ ಇದ್ದಾರೆ. ಹೇಗಿದೆ ನೋಡಿ ಪ್ರಕರಣ, ನಿಮಗೆ ಗೊತ್ತು, ಮತ್ತೆ ಅದನ್ನು ಚರ್ವಿತ ಚರ್ವಣ ಮಾಡಲಿಕ್ಕೆ ಹೋಗೋದಿಲ್ಲ. ಯಾವ ಈತನ ಆಪ್ತ ಸಹಾಯಕ ಅಂತ ಹೇಳಲಾಗ್ತಾ ಇದೆಯೋ, ಅನಧಿಕೃತವಾಗಿ ಅಧಿಕೃತವಾಗಿ ಆತನನ್ನು ಉಚ್ಚಾಟನೆ ಮಾಡಿದ್ದಾರೆ ಲೆಫ್ಟಿನೆಂಟ್ ಗವರ್ನರ್ ವಿ ಕೆ ಸಕ್ಸೇನಾ ಅವರು. ಆದರೂ ಕೂಡ ಈತನ ಮನೆಯಲ್ಲಿರುವಂಥ ವ್ಯಕ್ತಿ ಬಿಭವ್ ಕುಮಾರ್. ಬಿಭವ್ ಕುಮಾರ್ ಯಾವಾಗ ಸ್ವಾತಿ ವಾಲಿ ಮಾಲಿವಾಲ್ ಮೇಲೆ ಹಲ್ಲೆ ಮಾಡ್ತಾರೋ, ಥಳಿಸ್ತಾರೋ ಆಕೆಯನ್ನ, ಆ ಸಂದರ್ಭದಲ್ಲಿ ಪ್ರತ್ಯಕ್ಷದರ್ಶಿಯಾಗಿದ್ದಂಥವರು ಈತನ ತಂದೆ ತಾಯಿಗಳು. ಸ್ವಾಭಾವಿಕವಾಗಿ ಪೊಲೀಸರು ಯಾವುದೇ ತನಿಖೆ ನಡೆಸುವ ಸಂದರ್ಭದಲ್ಲಿ ಪ್ರೈಮಾಫಸಿ ಏನಿದೆ, ಮೇಲ್ನೋಟಕ್ಕೆ ಏನೇನು ಕಾಣುತ್ತೆ ಅನ್ನೋದನ್ನು ಮೊದಲು ದಾಖಲು ಮಾಡ್ಕೋತಾರೆ. ಅದಾದ ಮೇಲೆ ಪ್ರತ್ಯಕ್ಷದರ್ಶಿಗಳು ಯಾರಿದ್ದಾರೆ ಅವರ ಹೇಳಿಕೆಗಳನ್ನು ಪಡಿತಾರೆ. ಅದಾದ ಮೇಲೆ ಮಹಜರು ಮಾಡಿದಂಥ ದಾಖಲಾತಿಗಳನ್ನ ಸಂಗ್ರಹ ಮಾಡ್ತಾರೆ. ಅದಾದಮೇಲೆ ಡಿಜಿಟಲ್ ವಿಟ್ನೆಸ್ಗಳೇನಿದೆ, ಎವಿಡೆನ್ಸ್ಗಳೇನಿದೆ ಅದನ್ನ ಕ್ರೋಢೀಕರಿಸ್ತಾರೆ. ಇದು ಇರುವಂಥ S O P, standard operation procedure. ಯಥಾ ಪ್ರಕಾರ ಅವತ್ತಿನ ದಿವಸ ಈತನ ತಂದೆ ತಾಯಿಗಳು ಅದೇ ಶೀಶ್ ಮಹಲ್ನಲ್ಲಿ ಇರ್ತಾರೆ. ಹಾಗೆ ನೋಡಿದರೆ ಅರವಿಂದ್ ಕೇಜ್ರಿವಾಲ್ ತನ್ನ ವೃದ್ಧ ತಂದೆ ತಾಯಿಗಳ ಜೊತೆ ಇಲ್ಲ. ಅಷ್ಟೇ ಅಲ್ಲ, ಈತ ಸೋದರಿ ಆಸ್ತಿಯನ್ನು ಕೂಡ ಕಬಳಿಸಿದ್ದಾನೆ ಅಂತ ಈತನ ಮೇಲೆ ಆರೋಪ ಇದೆ. ಆ ದಿನ ದುರದೃಷ್ಟವಶಾತ್ತು ಅದೃಷ್ಟವಶಾತ್ತು ಈತನ ತಂದೆ ತಾಯಿಗಳು ಶೀಶ್ ಮಹಲ್ನಲ್ಲಿರ್ತಾರೆ. ಶೀಶ್ ಮಹಲ್ನಲ್ಲಿ ಈತನ ತಂದೆ ತಾಯಿಗಳು ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಪೊಲೀಸರು, ಅಲ್ಲಿರುವಂತಹ ಭದ್ರತಾ ಸಿಬ್ಬಂದಿ, ಅಲ್ಲಿರುವಂಥ ಉಳಿದ ನೌಕರರು, ಉದ್ಯೋಗಿಗಳು ಜೊತೆಗೆ ಅಲ್ಲಿ ಪ್ರತ್ಯಕ್ಷದರ್ಶಿಗಳಾದಂಥ ತಂದೆ ತಾಯಿಗಳ ಹೇಳಿಕೆಯನ್ನು ಪಡಿಬೇಕು ಅಂತ ತೀರ್ಮಾನ ಮಾಡ್ತಾರೆ. ಇದು ಸ್ವಾಭಾವಿಕವಾಗಿ ನಡೆಯುವಂಥ ಪ್ರಕ್ರಿಯೆ. ಅವರನ್ನು ಪೊಲೀಸ್ ಠಾಣೆಗೆ ಬಾ ಅಂತ ಅಲ್ಲಿರುವಂಥ ಎಸ್ ಐ ಟಿ ತಂಡ ಏನಿದೆ, ಮೂರು ಇನ್ಸ್ಪೆಕ್ಟ್ರು ಮತ್ತು ಒಬ್ಬ ಡಿ ಸಿ ಪಿ ಇರುವಂಥ ತಂಡ ಏನಿದೆ, ಜೊತೆಗೆ ಸಿವಿಲ್ ಲೈನ್ಸ್ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು, ಈ ತಂಡ ನಿಮ್ಮನ್ನು ಸ್ಟೇಷನಿಗೆ ಬನ್ನಿ ಅಂತ ಕರೀಲಿಕ್ಕೆ ಕಳಿಸಿಲ್ಲ. ಸ್ವತಃ ಶೀಶ್ ಮಹಲಿಗೆ ಹೋಗಿ ನಡೆದಂಥ ಘಟನೆ ಏನಿದೆ ಅದರ ಮಾಹಿತಿಯನ್ನು ಕೊಡಿ, ನಿಮಗೇನಾದರೂ ಇದ್ರ ಬಗ್ಗೆ ಅರಿವಿದೆಯಾ, ನೀವೇನಾದರೂ ಇದನ್ನು ನೋಡಿದರೆ ಏನು ನಡೀತು ಅಂತ ಸ್ಟೇಟ್ಮೆಂಟ್ ಕೊಡಿ ಅಂತ ಕೇಳಕ್ಕೆ ಹೋಗಿದ್ದಾರೆ. ತೀರಾ ಸಹಜವಾದ ಪ್ರಕ್ರಿಯೆ. ಆದರೆ ಅರವಿಂದ್ ಕೇಜ್ರಿವಾಲ್ ಯಾವ ರೀತಿ ಇದನ್ನು ಬಿಂಬಿಸ್ತಾ ಇದ್ದಾರೆ ಅಂತಂದರೆ, ನನ್ನ ತಂದೆ ತಾಯಿಗಳನ್ನು ಅನಗತ್ಯ ಅನಗತ್ಯವಾಗಿ ಅವರ ಮೇಲೆ ಕಿರುಕುಳ ಕೊಡುವಂಥ ಕೆಲಸ ನಡೀತಾ ಇದೆ. ಈ ರೀತಿಯಾದ ದೊಡ್ಡದಾಗಿ ಸುದ್ದಿ ಮಾಡ್ತಾರೆ. ಸುದ್ದಿ ಮಾಡಿದ ತಕ್ಷಣ ಎಲ್ಲ ಕಾರ್ಯಕರ್ತರು ಇವ್ರ ಮನೆ ಬಳಿ ನೆರಳ್ತಾರೆ, ನೆರೀತಾರೆ. ನೆರೆದ ತಕ್ಷಣ ಇದನ್ನು ಪ್ರತಿಭಟಿಸಬೇಕು ಅಂತ ತೀರ್ಮಾನ ಆಗತ್ತೆ. ಅಂದರೆ ಒಂದು ಸಣ್ಣಾತಿ ಸಣ್ಣ ವಿಷಯವನ್ನು ಕೂಡ ಇವರು ದೊಡ್ಡದಾಗಿ ಬಿಂಬಿಸುವ ಮೂಲಕ ಸಹಾನುಭೂತಿ ಗಿಟ್ಟಿಸುವಂಥ ಒಂದು ಪ್ರಯತ್ನ. ಇನ್ನು ಬೇರೆ ವಿಷಯಗಳ ಬಗ್ಗೆ ಹೋಗೋಣ. ವಿಭವ್ ಕುಮಾರ್ನನ್ನು ಮುಂಬೈಗೆ ಕರ್ ಮುಂಬೈಗೆ ಕರ್ಕೊಂಡು ಹೋಗಲಾಗಿತ್ತು.
ಈತ ಯಾವಾಗ ಎಫ್ ಐ ಆರ್ ದಾಖಲಾಗಿದೆ ಅಂತ ಗೊತ್ತಾಗುತ್ತೋ, ಮ್ಯಾಜಿಸ್ಟ್ರೇಟ್ ಎದುರಿಗೆ ಸೆಕ್ಷನ್ ಒನ್ ಸಿಕ್ಸ್ಟಿ ಫೋರ್ ಪ್ರಕಾರ ಹೇಳಿಕೆಯನ್ನು ದಾಖಲಿಸಿದ್ದಾರೆ ಅಂಥೇಳಿ ಸ್ವಾತಿ ಮಾಲಿವಾಲ್ ಅಂತ ಗೊತ್ತಾಗುತ್ತೋ, ಆ ಸಂದರ್ಭದಲ್ಲಿ ತಕ್ಷಣ ತನ್ನ ಬಳಿ ಇರುವಂಥ ಡಿಜಿಟಲ್ ಸಾಕ್ಷ್ಯಾಧಾರಗಳೇನಿದೆ ಅದೆಲ್ಲವನ್ನು ನಾಶ ಮಾಡುವ ಪ್ರಯತ್ನವನ್ನು ಮಾಡ್ತಾನೆ. ತಕ್ಷಣ ಈತ ಯಾವಾಗ ಮಹಾರಾಷ್ಟ್ರಕ್ಕೆ ಅರವಿಂದ್ ಕೇಜ್ರಿವಾಲ್ ಇಂಡಿಯಾ ಅಲಯನ್ಸ್ನ ಸಭೆಗೆ ಹೋಗ್ತಾರೋ ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯನ್ನು ಭೇಟಿ ಆಗ್ತಾರೆ. ಭೇಟಿಯಾಗಿ ತನ್ನ ಮೊಬೈಲ್ ಫಿಫ್ಟೀನ್ ಪ್ಲಸ್ ಏನಿದೆ, I apple iPhone, ಅದು ಫಿಫ್ಟೀನ್ ಪ್ಲಸ್ನ ಫಾರ್ಮ್ಯಾಟ್ ಮಾಡಿಸ್ತಾರೆ. ಫಾರ್ಮ್ಯಾಟ್ ಮಾಡಿಸೋದಕ್ಕಿಂತ ಮುಂಚೆ ಈ ಮನುಷ್ಯ ಮತ್ತೊಂದು ಅಲ್ಲಿಯ ವ್ಯಕ್ತಿಯ ಬಳಿ ತನ್ನ ದಾಖಲಾತಿಗಳು ಇದರೊಳಗಿರುವಂಥ ಡಾಟಾ ಏನಿದೆ ಅದನ್ನು ಟ್ರಾನ್ಸ್ಫರ್ ಮಾಡಿಸ್ತಾರೆ. ಈತನನ್ನು ಬಂಧಿಸಿದ ಸಂದರ್ಭದಲ್ಲಿ ಇದು ಸ್ಪಷ್ಟವಾಗತ್ತೆ. ಆವಾಗ ಪೊಲೀಸರು ತೀರ್ಮಾನ ಮಾಡ್ತಾರೆ, ಹಾಗಾದ್ರೆ ಯಾವ ವ್ಯಕ್ತಿ ಬಳಿ ನೀನು ಡಾಟಾ ಕೊಟ್ಟಿದೆಯಲ್ಲ ಅಲ್ಲೇ ಹೋಗೋಣ ಬಾ ಅಂತ ಈತನನ್ನು ವಿಶ್ ವಿಮಾನದಲ್ಲಿ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಯಾವ ಒಟ್ಟು ಮೂರು ಜಾಗಗಳಿಗೆ ಹೋಗ್ತಾರೆ ಮುಂಬೈನಲ್ಲಿ, ಬೇರೆ ಬೇರೆ ಎಲ್ಲೆಲ್ಲಿ ಈತ ಸುತ್ತಾಡಿದ್ದ, ಯಾರ್ಯಾರನ್ನ ಭೇಟಿಯಾದ ಅಂತ ದಾಖಲಾತಿಗಳನ್ನ ಸಂಗ್ರಹ ಮಾಡಲಿಕ್ಕೆ. ಈತ ಯಾವ ಕಾರಣಕ್ಕೋಸ್ಕರ ಇದನ್ನು ಫಾರ್ಮ್ಯಾಟ್ ಮಾಡಿಸ್ತಾನೆ? ಕೇವಲ ಸ್ವಾತಿ ಮಾಲಿವಾಲ್ ಪ್ರಕರಣ ಅಂತ ಪರಿಗಣಿಸಬಾರದು. ಅರವಿಂದ್ ಕೇಜ್ರಿವಾಲ್ ಅವರ ಎಲ್ಲ ಕಪಟ ನಾಟಕಗಳಿಗೆ, ಎಲ್ಲ ಕಾರ್ನಾಮಗಳಿಗೆ, ಎಲ್ಲ ಪಿತೂರಿಗಳಿಗೆ ಸಾಕ್ಷ್ಯಾಧಾರ ಇರುವುದು ಕೇವಲ ಮತ್ತು ಕೇವಲ ಬಿಭವ್ ಕುಮಾರ್ ಬಳಿ ಮಾತ್ರ. ಇದು ಆತನನ್ನು ಕುಣಿಕೆಗೆ ಸಿಕ್ಸತ್ತೆ ಬಿಭವ್ ಕುಮಾರ್ನ ಜೊತೆಗೆ ಅರವಿಂದ್ ಕೇಜ್ರಿವಾಲ್ನು ಜೊತೆಗೆ ಸೇರಿಕೊಂಡೆ ಈತ ಹಳ್ಳಕ್ಕೆ ಬೀಳೋದು. ಅದು ತುಂಬ ಚೆನ್ನಾಗಿ ಗೊತ್ತಿರತ್ತೆ ಈ ಬಿಭವ್ ಕುಮಾರ್ಗೆ. ಅದಕ್ಕೆ ಏನು ಮಾಡ್ತಾನೆ ಅಂದರೆ ಆ ಡೇಟಾ ಸಂಪೂರ್ಣ ಫಾರ್ಮ್ಯಾಟ್ ಮಾಡಿಬಿಟ್ರೆ ಎಲ್ಲ ಹೊರಟೋಗ್ಬಿಡುತ್ತೆ, ಹಾಗಾಗಬಾರ್ದು ಅಂತ ಅದನ್ನ ಒಂದು ಕಡೆ ಸಂಗ್ರಹ ಮಾಡುವಂಥ ಪ್ರಯತ್ನ ಮಾಡಿ ಒಬ್ಬ ವ್ಯಕ್ತಿಯ ಬಳಿ ಕೊಟ್ಟಿರ್ತಾನೆ. ಪೊಲೀಸರು ತಕ್ಷಣ ಅಲ್ಲಿ ತೆರ ತೆರಳುತ್ತಾರೆ. ತೆರಳಿ ಆ ಡೇಟಾವನ್ನು ರಿಟ್ರೀವ್ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಅದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿಗಳು ಸಂಗ್ರಹ ಆದ ಮೇಲೆ ತಮ್ಮ ಬಳಿ ಅದನ್ನು ಪ್ರಸ್ತುತಪಡಿಸುವ ಕೆಲಸ ಮಾಡ್ತಾನೆ. ಇನ್ನು ದಿಲ್ಲಿಯಲ್ಲಿ ಪ್ರಚಾರ ನಡೀತಾ ಇದೆ. ದಿಲ್ಲಿಯಲ್ಲಿ ಪ್ರಚಾರ ನಡೆಯುವಂಥ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂತ? ಯಾರು ನಂಬರ್ ಟು ಅಂತ ನಾವು ಪರಿಭಾವಿಸಿದ್ದೆವು ಆಮ್ ಆದ್ಮಿ ಪಕ್ಷದಲ್ಲಿ, ಅಂತ ಸುನೀತಾ ಕೇಜ್ರಿವಾಲ್ಗೆ ಯಾವುದೇ ರಾಜಕೀಯ ಮಹತ್ವಾಕಾಂಕ್ಷೆ ಇಲ್ಲ, ಅವರು ಚುನಾವಣೆಗೆ ನಿಲ್ತಾ ಇಲ್ಲ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜಕಾರಣಿಗಳು ಈ ರೀತಿ ಹೇಳಿಕೆಗಳನ್ನು ಕೊಟ್ಟಾಗ ಅದರ ಹಿಂದೆ ಏನೋ ಉದ್ದೇಶ ಇದೆ ಅಥವಾ ದುರುದ್ದೇಶ ಇದೆ ಅಂತ ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು. ಅದಕ್ಕೆ ನಾವು ಬಿಟ್ವೀನ್ the lines ಅಂತೀವಿ. ಅಂದರೆ ಇದ್ರ ಹಿಂದೆ ಏನೋ ಒಂದು ಕಾರಣ ಇದೆ, ಆದ್ದರಿಂದ ಇದನ್ನು ಹೇಳಿದ್ರೆ ಅನಗತ್ಯವಾದಂಥದ್ದು. ಚುನಾವಣಾ ಪ್ರಚಾರ ಮಾಡುವ ಸಂದರ್ಭದಲ್ಲಿ ಸುನೀತಾ ಕೇಜ್ರಿವಾಲ್ ಅವ್ರನ್ನ ಇಲ್ಲಿ ಪ್ರಸ್ತಾಪಿಸಬೇಕಾದಂಥ, ಉಲ್ಲೇಖಿಸಬೇಕಾದಂಥ ಅಗತ್ಯತೆ ಇರಲಿಲ್ಲ. ಆದರೆ ತಮ್ಮ ಎಲ್ಲ ಕಡೆ ಭಾಷಣದಲ್ಲಿ ಆಕೆಯನ್ನು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಈಕೆ ಝಾನ್ಸಿಬಾಯಿ ಲಕ್ಷ್ಮಿ ಲಕ್ಷ್ಮೀಬಾಯಿ ಅಂತ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಹೇಳ್ತಾರೆ. ಆದರೆ ಯಾವಾಗ ಮುಂದಿನ ರಾಜಕೀಯ ಭವಿಷ್ಯದ ಪ್ರಶ್ನೆ ಬರುತ್ತೋ ಅವಾಗ ಹೇಳ್ತಾರೆ ಈಕೆ ಚುನಾವಣೆಗೆ ನಿಲ್ತಾ ಇಲ್ಲ, ಆಕೆಗೆ ರಾಜಕೀಯ ಆಸಕ್ತಿ ಇಲ್ಲ ಅಂತ. ಸ್ವತಃ ಅರವಿಂದ್ ಕೇಜ್ರಿವಾಲ್ ಕೂಡ ಈತ ಅಣ್ಣಾ ಹಜಾರೆ ಜೊತೆ ಹೋರಾಟ ಮಾಡುವ ಸಂದರ್ಭದಲ್ಲಿ ನನಗೆ ರಾಜಕೀಯ ಮಹತ್ವಾಕಾಂಕ್ಷೆಗಳಿಲ್ಲ ಅಂತ ಹೇಳಿದ್ರು. ನನ್ನ ಮಕ್ಕಳ ಮೇಲೆ ಆಣೆ ಮಾಡಿ ಹೇಳ್ತೇನೆ, ನಾನು ರಾಜಕೀಯ ಮಾಡಲ್ಲ ಅಂತ ಹೇಳಿದ್ರು, ಪಕ್ಷವನ್ನು ಕಟ್ಟಲ್ಲ ಅಂತ ಹೇಳಿದ್ರು, ನಾನು ಬಂಗ್ಲಾಗೆ ಹೋಗಲ್ಲ, ಸರ್ಕಾರಿ ಬಂಗ್ಲೆಗೆ ಹೋಗಲ್ಲ ಅಂತ ಹೇಳಿದ್ರು, ಪೈಲಟ್ ಕಾರ್ಗಳನ್ನು ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿದ್ರು, ಕೆಂಪು ದೀಪದ ಕಾರನ್ನು ಬಳಸೋದಿಲ್ಲ ಅಂತ ಹೇಳಿದ್ರು, ವ್ಯಾಗನಾರ್ನಲ್ಲಿ ಓಡಾಡ್ತೀನಿ ನೀಲಿ ಕಲರ್ದು ಅಂತ ಹೇಳಿದರು. ಆದರೆ ಯಾವ ಮಾತನ್ನು ಈತ ಇಲ್ಲಿಯವರೆಗೂ ನುಡಿದಂತೆ ನಡೆದ, ನಡೆದಂತೆ ನುಡಿದ ದಾಖಲಾತಿಗಳು ಇಲ್ಲಿವರೆಗಿಲ್ಲ. ಆದ್ದರಿಂದ ಅವರ ಪತ್ನಿಯ ಬಗ್ಗೆ ಈತ ಹೇಳಿರುವ ಮಾತನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕಿಲ್ಲ.
ಇದರ ಜೊತೆ ಇನ್ನೊಂದು ಮಾತನ್ನು ಎಲ್ಲ ಕಡೆ ಈತ ಈತನ ಪತ್ನಿ ಹೇಳ್ತಾ ಇರೋದೇನೆಂದ್ರೆ, ನೀವು ಮತ ಹಾಕಿದರೆ ನಾನು ಜೈಲಿಗೆ ಹೋಗುವುದು ತಪ್ಪುತ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನೋಡಿ, ಇಪ್ಪತ್ತೈದನೇ ತಾರೀಕು ದಿಲ್ಲಿಯ ಚುನಾವಣೆ ಇದೆ, ನಾಳೆ ಇಲ್ಲ ನಾಡಿದ್ದು. ಈತ ಒಳಗಡೆ ಹೋಗೋದು ಎರಡನೇ ತಾರೀಕು, ಫಲಿತಾಂಶ ಬರೋದು ನಾಲ್ಕನೇ ತಾರೀಕು. ಎರಡನೇ ತಾರೀಕು ಈತ ಜೈಲಿಗೆ ಹೋಗಲೇಬೇಕು, ತಿಹಾರ್ ಜೈಲ್ ನಂಬರ್ ಟೂ. ಆದರೆ ನಾಲ್ಕನೇ ತಾರೀಕು ಫಲಿತಾಂಶ ಬರಲಾರ್ದೆ ನೀವು ಅರವಿಂದ್ ಕೇಜ್ರಿವಾಲ್ ಮತ ಹಾಕಿದ್ರೆ ಆತ ಜೈಲಿಗೆ ಹೋಗೋದನ್ನು ಹೇಗೆ ತಪ್ಪಿಸ್ತೀರಿ? ಇದರ ಬಗ್ಗೆ ಬ ಇದರ ಕುರಿತಾಗಿ ಯಾವುದೇ ಸ್ಪಷ್ಟೀಕರಣ ಇಲ್ಲ, ಸ್ಪಷ್ಟನೆ ಇಲ್ಲ. ಆದರೆ ಈ ಮನುಷ್ಯ ಹೇಗಾದರೂ ಮಾಡಿ ಇದನ್ನು ಬಳಸಿಕೊಳ್ಳೋಣ ಅಂತ ಕಾರಣವನ್ನು ಇಟ್ಟುಕೊಂಡು ಈ ರೀತಿಯಾದ ಹೇಳಿಕೆ ಕೊಡ್ತಾ ಜನರನ್ನ ಅಡ್ಡದಾರಿಗೆ ತಲುಪಿಸುವ ಕರ್ಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದರ ಜೊತೆ ಇನ್ನೊಂದು ಬೆಳವಣಿಗೆ ಆಗಿದೆ, ಅದನ್ನು ತಮ್ಗೆ ಹೇಳಬೇಕು. ಒಂದಲ್ಲ ಎರಡಲ್ಲ ಎಷ್ಟು ವಿಷಯ ಅಂತ ಹೇಳಿರಿ ನಾನು. ಹತ್ತು ನಿಮಿಷದಲ್ಲಿ ಎಲ್ಲ ಮುಗಿಸ್ಬೇಕು, ಹತ್ತು ನಿಮಿಷದಲ್ಲಿ ಹೇಳಲಿಕ್ಕೆ ಸಾಧ್ಯವಾ? ನೋಡಿ, ಆಮ್ ಆದ್ಮಿ ಪಕ್ಷ ಮತ್ತು ಕಾಂಗ್ರೆಸ್ಸು ದಿಲ್ಲಿಯಲ್ಲಿ ಅಲಯನ್ಸ್ನಲ್ಲಿದ್ದಾವೆ, ಒಡಂಬಡಿಕೆ ಮಾಡಿಕೊಂಡಿದ್ದಾವೆ, ಮೈತ್ರಿ ಪಕ್ಷಗಳಾಗಿದ್ದಾವೆ. ಅರವಿಂದ್ ಕೇಜ್ರಿವಾಲ್ ಜೈಲಿನಲ್ಲಿದ್ದಾಗ ಇಂಡಿಯಾ ಅಲಯನ್ಸ್ನ ಸಭೆಗಳಲ್ಲೆಲ್ಲ ಅರವಿಂದ್ ಕೇಜ್ರಿವಾಲ್ ಪತ್ನಿ ಸುನೀತಾ ಕೇಜ್ರಿವಾಲ್ಗೆ ವಿಶೇಷವಾದಂಥ ಸ್ಥಾನಮಾನ ಇರ್ತಿತ್ತು. ಮುಂಭಾಗದಲ್ಲಿ ಕುರ್ಚಿ ಇರ್ತಿತ್ತು, ಸೋನಿಯಾ ಗಾಂಧಿ ಪಕ್ಕದಲ್ಲಿ ಕೂತ್ಕೋತಾ ಇದ್ರು. ಇದನ್ನು ಸಹಾನುಭೂತಿಯಾಗಿ ಬಳಸಿಕೊಳ್ಳುವಂಥ ಪ್ರಯತ್ನವನ್ನ ಸ್ವತಃ ಇಂಡಿಯಾ ಅಲಯನ್ಸ್ನವರು ಮಾಡ್ತಾ ಇದ್ರು. ಈಗ ಆತ ಜೈಲಿನಿಂದ ಹೊರಗಡೆ ಬಂದಿದ್ದಾರೆ. ಅದೇ ಇಂಡಿಯಾ ಅಲಯನ್ಸ್ನವರು ದಿಲ್ಲಿಯಲ್ಲಿ ಭಾನುವಾರ ದಿವಸ ಸಭೆಯನ್ನು ಮಾಡ್ತಾರೆ. ಆ ಸಭೆಯಲ್ಲಿ ಅರವಿಂದ್ ಕೇಜ್ರಿವಾಲ್ಗೆ ಆಹ್ವಾನವೇ ಇರಲಿಲ್ಲ. ಏಳು ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಸ್ವತಃ ಚಾಂದಿನಿ ಚೌಕ್ನ ರ್ಯಾಲಿಗೆ ರಾಹುಲ್ ಗಾಂಧಿ ತೆರಳುತ್ತಾರೆ, ಅರವಿಂದ್ ಕೇಜ್ರಿವಾಲ್ನ ಜೊತೆ ಕರ್ಕೊಂಡು ಹೋಗೋದಿಲ್ಲ. ಹೇಗಿದೆ ನೋಡಿ, ಜ್ಯೋತಿ ಅಂತ ಹೇಳಿ ಅಲ್ಲಿ ಕ್ಯಾಂಡಿಡೇಟ್ ಜ್ಯೋತಿ ಅಗರ್ವಾಲ್ ಅಂತೆ ಚಾಂದಿನಿ ಚೌಕ್ ದಿಲ್ಲಿಯಲ್ಲಿ ನಿಂತಿರುವಂಥದ್ದು. ಪ್ರಚಾರಕ್ಕೆ ಹೋಗ್ತಾರೆ, ಭಾಷಣ ಮಾಡ್ತಾರೆ, ಪಕ್ಕದಲ್ಲಿ ಮೈತ್ರಿ ಪಕ್ಷದ ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ಇರೋದಿಲ್ಲ. ಮಜಾ ಅಂದರೆ ಯಾವ ಕನ್ಹಯ್ಯ ಕುಮಾರ್ ಚುನಾವಣೆ ನಿಂತಿದ್ದಾರೋ ಆ ಕನ್ಹಯ್ಯ ಕುಮಾರ್ನ ಪರವಾಗಿ ಭಾಷಣ ಮಾಡಲಿಕ್ಕೆ ಅರವಿಂದ್ ಕೇಜ್ರಿವಾಲ್ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಕನ್ಹಯ್ಯ ಕುಮಾರ್ನ ಕಾಂಗ್ರೆಸ್ ಕಾರ್ಯಕರ್ತರೇ ಜೊತೆಗೆ ಸೇರಿಸ್ತಾ ಇಲ್ಲ. ಜಂಗ್ಪುರ ಎನ್ನುವಂಥ ಏರಿಯಾಗೆ ಭಾಷಣಕ್ಕೆ ಈತನನ್ನು ಕರ್ಕೊಂಡು ಹೋಗಲಾಗತ್ತೆ. ಕರ್ಕೊಂಡು ಹೋದಂಥ ಸಂದ ಕನ್ಹಯ್ಯ ಕುಮಾರ್ನ ಕರ್ಕೊಂಡು ಹೋಗ್ತಾರೆ ಅರವಿಂದ್ ಕೇಜ್ರಿವಾಲ್. ಆ ಜಂಗ್ಪುರದಲ್ಲಿ ಜನನೇ ಇರೋದಿಲ್ಲ. ಜೋ ಅಂತ ಬಿಸಿಲಿದೆ, ಆದ್ದರಿಂದ ಜನ ಬಂದಿಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ ಪದೇ ಪದೇ ಭಾಷಣದಲ್ಲಿ ಹೇಳಲಿಕ್ಕೆ ಶುರು ಮಾಡ್ತಾರೆ. ಫೋನ್ ಮೇಲೆ ಫೋನ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಒಂದು ಅರ್ಧ ಗಂಟೆ ಆದಮೇಲೆ ಒಂದು ಐದುನೂರು ಸಾವಿರ ಜನ ಬರ್ತಾರೆ. ಅವರ ಸಮ್ಮುಖದಲ್ಲಿ ಇವರು ಭಾಷಣವನ್ನು ಮಾಡ್ತಾರೆ. ಇನ್ನೊಬ್ಬ ಉದಿತ್ ರಾಜ್ ಅಂತ ನಿಂತಿದ್ದಾನೆ ಕಾಂಗ್ರೆಸ್ ಪಕ್ಷದಿಂದ. ಆತನ ಪರವಾಗಿಯೂ ರಾಹುಲ್ ಗಾಂಧಿ ಎಲ್ಲಿಯೂ ಪ್ರಚಾರಕ್ಕೆ ಹೋಗ್ತಾ ಇಲ್ಲ, ಕನ್ಹಯ್ಯ ಕುಮಾರ್ ಜೊತೆನೂ ಪ್ರಚಾರಕ್ಕೆ ಹೋಗ್ತಾ ಇಲ್ಲ. ಆದರೆ ಈ ಇಬ್ಬರು ಕಾನ್ಸ್ಟಿಟ್ಯೂಯೆನ್ಸಿ, ಈ ಇಬ್ಬರು ಲೋಕಸಭಾ ಅಭ್ಯರ್ಥಿಗಳ ಜೊತೆಗೆ ಸ್ವತಃ ಅರವಿಂದ್ ಕೇಜ್ರಿವಾಲ್ ಓಡಾಡ್ತಾ ಇದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಗಳು ಪ್ರಚಾರ ಮಾಡ್ತಾ ಇರೋದು ಅರವಿಂದ್ ಕೇಜ್ರಿವಾಲ್. ನೋಡಿ ಹೇಗಿದೆ. ಇನ್ನೊಂದು, ರಾಹುಲ್ ಗಾಂಧಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ?
ಒಬ್ಬ ವ್ಯಕ್ತಿಯನ್ನ ಜೈಲಿನಿಂದ ಹೊರಗಡೆ ಬಿಟ್ಟಿದ್ದೀರಿ, ಆದರೆ ಇನ್ನೊಬ್ಬ ವ್ಯಕ್ತಿಯನ್ನ ಯಾಕೆ ಬಿಟ್ಟಿಲ್ಲ ನೀವು? ನೋಡಿ ಹೇಗಿದೆ. ಇವ್ರು ಹೇಳ್ತಾ ಇರೋದು ಯಾರ ಬಗ್ಗೆ ಅಂದರೆ, ಹೇಮಂತ್ ಸೊರೇನನ್ನ ಬಿಡುಗಡೆ ಮಾಡಿಲ್ಲ ನೀವು, ಅರವಿಂದ್ ಕೇಜ್ರಿವಾಲ್ನ ಬಿಡುಗಡೆ ಮಾಡಿದ್ದೀರಿ ಅಂತ. ಸ್ವತಃ ಮೈತ್ರಿ ಪಕ್ಷದ ಪಾಲುದಾರ ಅರವಿಂದ್ ಕೇಜ್ರಿವಾಲ್, ಆತನ ಬಿಡುಗಡೆಯ ಬಗ್ಗೆ ಸಂತಸ ಪಡಬೇಕಾಗಿತ್ತು. ಆದರೆ ಹೇಮಂತ್ ಸೊರೇನ್ ಎನ್ನುವಂಥ ಒಬ್ಬ ಆದಿವಾಸಿ ವ್ಯಕ್ತಿಯನ್ನ ಕೋರ್ಟು ಬಿಡುಗಡೆ ಮಾಡಲಿಲ್ಲ, ಸುಪ್ರೀಂ ಕೋರ್ಟು. ಆದರೆ ಅರವಿಂದ್ ಕೇಜ್ರಿವಾಲ್ನ ಬಿಡುಗಡೆ ಮಾಡಿದೆ. ಅಂದರೆ ಅರವಿಂದ್ ಕೇಜ್ರಿವಾಲ್ ಜೈಲಿನಿಂದ ಹೊರಗಡೆ ಬಂದದ್ದು ಸ್ವಲ್ಪವೂ ರಾಹುಲ್ ಗಾಂಧಿಗೆ ಇಷ್ಟವಿಲ್ಲ ಎನ್ನುವುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಏಳಕ್ಕೆ ಏಳು ಸ್ಥಾನಗಳು, ದಿಲ್ಲಿಯಲ್ಲಿರುವಂಥ ಏಳಕ್ಕೆ ಏಳು ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಕ್ಷ ಮೂರನೇ ಬಾರಿ ಜೈಭೇರಿ ಬಾರಿಸುವುದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಎಲ್ಲಿ ಇವರು ಪ್ರಚಾರಕ್ಕೆ ಹೋಗ್ತಾರೋ ಐದುನೂರು ಸಾವಿರ ಎರಡು ಸಾವಿರ ಜನರನ್ನು ಅರವಿಂದ್ ಕೇಜ್ರಿವಾಲ್ ಸೇರಿಸಲಿಕ್ಕೆ ಸಾಧ್ಯ ಆಗ್ತಾ ಇದೆಯೇ ವಿನಾ ಜನಜಂಗುಳಿ ನೆರೀತಾ ಇಲ್ಲ. ಅದೇ ಭಾರತ ದೇಶದ ಯಾವುದೇ ಮೂಲೆಯಲ್ಲಿ ನರೇಂದ್ರ ಮೋದಿ ಅವರ ಭಾಷಣವನ್ನು ಎಲ್ಲಿ ನಡೀತಾ ಇದೆ ಸುಮ್ಮನೆ ಗಮನಿಸಿ ನೋಡಿ ನೀವು. ಒಂದು ದಿನಕ್ಕೆ ಮೂರು ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ, ಆಮೇಲೆ ರೋಡ್ ಶೋಗಳನ್ನು ಮಾಡ್ತಾ ಇದ್ದಾರೆ. ಹೇಗೆ ಜನಸಂದಣಿ ಇದೆ, ಹೇಗೆ ಒಂದು ದೊಡ್ಡದಾದಂಥ ನರೇಟಿವ್ ಸೃಷ್ಟಿಯಾಗಿದೆ ಅನ್ನುವುದನ್ನು ನೀವು ಗಮನಿಸಬೇಕು. ಭಾರತ ದೇಶದ ಮತದಾರನ ಮನಸ್ಥಿತಿ ಹೇಗಿದೆ ಅಂತ ನಿಮಗೆ ಗೊತ್ತಾಗತ್ತೆ. ಈ ಬಿಭವ್ ಕುಮಾರ್ ಇದನ್ನಲ್ಲ, ಬಿಭವ್ ಕುಮಾರ್ ಅಂತೂ ನಾಡಿದ್ದು ಇಪ್ಪತ್ತೈದನೇ ತಾರೀಕು ಆತನ ಕಸ್ಟಡಿ ಅವಧಿ ಮುಗಿಯತ್ತೆ. ಮುಗಿದ ಮೇಲೆ ಏನಾಗತ್ತೆ? ಎಕ್ಸ್ಟೆಂಡ್ ಮಾಡ್ತಾರ ಪೊಲೀಸ್ ಕಸ್ಟಡಿಗೆ ಮತ್ತೆ ಕೇಳುವ ಸಾಧ್ಯತೆ ಇದೆ. ಯಾಕೆಂದರೆ ಇನ್ನೂ ಸಾಕ್ಷ್ಯಾಧಾರವನ್ನು ಕ್ರೋಢೀಕರಿಸಬೇಕಾಗಿದೆ. ಈ ಮಧ್ಯೆ ಸ್ವಾತಿ ಮಾಲಿವಾಲ್ ಕುರಿತಾದಂಥ ಯಾವುದಾದ್ರೂ ಖಾಸಗಿ ವಿಡಿಯೋಗಳಿದ್ದರೆ ದಯವಿಟ್ಟು ಕಳಿಸ್ಕೊಡಿ ಅಂತ ಅವರ ಎಲ್ಲ ಸದಸ್ಯರಿಗೆ ಕೇಳ್ಕೊಂಡಿದೆ ಆಮ್ ಆದ್ಮಿ ಪಕ್ಷ. ಹೇಗಾದರೂ ಮಾಡಿ ಆಕೆಯ ಚಾರಿತ್ರ್ಯಹರಣ ಮಾಡಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತಾ ಇದೆ. ಸ್ವಾತಿ ಮಾಲಿವಾಲ್ ಕೂಡ ಹೇಳಿದ್ದಾರೆ, ನನ್ನ ತಂಟೆಗೆ ನೀವೇನಾದರೂ ಬಂದರೆ ನಿಮ್ಮನ್ನು ಸಂಪೂರ್ಣವಾಗಿ ಎಕ್ಸ್ಪೋಸ್ ಮಾಡ್ತೀನಿ, ನಿಮ್ಮ ಮುಖ ತೋರಿಸ್ಲಿಕ್ಕೆ ಸಹ ಆಗೋದಿಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ಗೆ ಧಮಕಿ ಹಾಕಿದ್ದಾರೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.